Neenadena serial ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೋಮೋ ಹೇಳ್ತೇನೆ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಪುಟ್ಟದಾದ ಲೈಕ್ ಮತ್ತು ಶೇರ್ ಹಂಗೆ ಕಮೆಂಟ್ ಕೂಡ ಮಾಡಿ. ಇಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಡ್ಯಾನ್ಸ್ ಎಲ್ಲ ಮಾಡಿರ್ತಾರೆ ನಮ್ಮ Veda vikram ಕೈ ಕೈ ಇಟ್ಕೊಂಡು ಸ್ಟೇಜ್ ಮೇಲೆ. ಆ ವೈಶುಗೆ ನಮ್ಮ ಶಕುಂತಲ ಹೋಗೋಣ ಇಲ್ಲಿಂದ ಹೋಗೋಣ, ಇಲ್ಲಿ ಬರೀ ರೌಡಿಗಳಿದ್ದಾರೆ, ನನಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ, ಹೆದರಿಕೆ ಆಗ್ತಿದೆ ಅಂತ ಎಷ್ಟು ಬೇಡ್ಕೊಂಡ್ರು ವೈಶು ಇಲ್ಲಮ್ಮ ನೀನು ಏನೇ ಅಂದರೂ ಅಷ್ಟೇ, ನೀನು ಫಂಕ್ಷನ್ ಮುಗಿಯೋವರೆಗೂ ಇರಲೇಬೇಕು ಅಂತ ಅವಳು ಎಷ್ಟು ಒತ್ತಾಯ ಮಾಡಿದ್ರು ಆಗಲೇ ಕರ್ಕೊಂಡು ಹೊರಟಿರ್ತಾಳೆ. ನಮ್ಮ Veda ಪಾಪ ಡ್ಯಾನ್ಸ್ ಮಾಡೋದನ್ನು ಬಿಟ್ಟು ಕೆಳಗೆ ಬಂದು ಅವರಿಬ್ಬರನ್ನ ತಡಿತಾಳೆ. ಕೊನೆವರೆಗೂ ಇರಲೇಬೇಕು, ನೀವು ಎಲ್ಲಿಗೆ ಹೋಗ್ತಿದ್ದೀರಾ, ನಾನು ಹೇಳಿದ್ದೆ ಅಲ್ವೇ ನಮ್ಮ ಹೋಗಬೇಡ ಅಂತ ಹೇಳ್ಬಿಟ್ಟು, ನನ್ನ ಗಂಡಂಗೆ ನಾನು ಸರ್ಪ್ರೈಸ್ ಕೊಡಬೇಕಂದ್ರೆ ನೀವು ಇರಲೇಬೇಕು, ಯಾಕಮ್ಮ ಈ ಬಡಪಾಯಿ ಮೇಲೆ ಯಾಕೆ ಇಷ್ಟೊಂದು ಕರುಣೆ ನಿನಗೆ ಅಂತೆಲ್ಲ ಹೇಳಿದ್ರು. ನಾನು ನಿನಗೆ ಹೇಳ್ತೀನಿ ಅಮ್ಮ, ಅದು ಅಲ್ಲಿವರೆಗೂ ನೀವು ಕೊನೆವರೆಗೂ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಅಂತೇಳಿ ಹಿಂಸೆ ಮಾಡಿ ಅವಳನ್ನು ಇರಿಸ್ಕೊಂಡಿರ್ತಾಳೆ. ಅದಕ್ಕೆ ವೈಶು ಇಷ್ಟೊಂದೆಲ್ಲ ಸಾವಿರಾರು ಜನನ ಬಿಟ್ಟು ನಮ್ಮನ್ನು ಇರಲೇಬೇಕು ಅಂತೇಳಿ ಅಂತಿದ್ದಾರೆ ಅದಕ್ಕೆ ಅಂತಂದರೆ ನೀನು ಅದಕ್ಕೆ ಬೆಲೆ ಕೊಡಲೇಬೇಕಲ್ವೇ ನಮ್ಮ ಇರೋಣ ಅಂತೇಳ್ಬಿಟ್ಟು ಕೂತಿರ್ತಾರೆ. ಇಬ್ಬರು ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಶೆಟ್ರು ಮತ್ತು ಈ ದಾಮೋದರ ಎಲ್ಲರೂ ಎಂಟ್ರಿ ಕೊಡ್ತಾರೆ ಸ್ಟೇಜ್ ಮೇಲೆ. ದಾಮೋದರನ್ ನೋಡಿ ನಮ್ಮ ಶಕುಂತಲ ಅಂತೂ ಫುಲ್ ಶಾಕು, ಫ್ಲ್ಯಾಶ್ ಬ್ಯಾಕ್ ಎಲ್ಲ ಬರುತ್ತೆ. ಮೊದಲೇ ಊರು ಬಿಟ್ಟು ಕಣ್ಣಿಗೆ ಕಾಣ್ದಂಗೆ ಹೋಗು, ಇಲ್ಲಾಂದರೆ ನಿನ್ನ ಮಗಳನ್ನ ಸಾಯಿಸ್ತೀನಿ ಅಂತ ಇನ್ನು ಮೊನ್ನೆ ನಿನ್ನೆ ತಾನೇ ಹೇಳಿರ್ತಾನೆ. ಇವಳು ಇನ್ನೇನು ಹೋಗ್ತೀನಿ, ಅವಳಿಗೆ ಗೊತ್ತೇ ಇರಲ್ಲ ಇದು ದಾಮೋದರನ ಮನೆ ಫಂಕ್ಷನು ಅಂತ ಹೇಳ್ಬಿಟ್ಟು ಬಂದು ಸರಿಯಾಗಿ ಸಿಕ್ಕಾಕೊಂಡಿರ್ತಾಳೆ. ನೋಡಿದ್ರೆ ಏನಪ್ಪ ಕತೆ ಅಂತ ಮುಸುಕು ಬೇರೆ ಮುಖಕ್ಕೆಲ್ಲ ಮುಚ್ಕೊಂಡಿರ್ತಾಳೆ. ಅಷ್ಟರಲ್ಲಿ vikram ವೇದನ್ನ ಈ ಶೆಟ್ರು ನವ ದಂಪತಿಗಳಿಬ್ಬರು ಸ್ಟೇಜ್ ಮೇಲೆ ಬರಬೇಕು ಅಂತ ಶೆಟ್ರು ಕರೀತಾರೆ. vikram Veda ಇಬ್ಬರು ಬಂದು ಅದು ಶೆಟ್ರದು ಮತ್ತು ದಾಮೋದರನ ಕಾಲಿಗೆ ಬಿದ್ದು ಆಶೀರ್ವಾದ ಬೇರೆ ಬೇರೆ ತಗಂತಾರೆ. ಅಲ್ಲಿಗೆ ಶಕುಂತಲನ್ಗೆ ಫಿಕ್ಸ್ ಆಗಿ ಹೋಗುತ್ತೆ, ನಾನು ಇಷ್ಟು ದಿನ ರೌಡಿ ರೌಡಿ ಮಾತು ಮಾತಿಗೂ ಅಂಥವನು ಇಂಥವನು ಮಾನವ ಅಂತೆಲ್ಲ ಕೆಟ್ಟ ಕೆಟ್ಟದಾಗಿ ಬೈತಿದ್ದಿದ್ದು ಈ ವಿಕ್ರಮ್ಗೇನೆ. ಅಂದರೆ ಇವನು ನನ್ನ ಮಗ ವಿಕ್ರಮನ ನನ್ನ ವಿಶ್ವ ನೋಡಿದ್ರೆ ಅವನೂರು ದೊಡ್ಡ ರೌಡಿ ಆದ, ಅಷ್ಟು ಚೆನ್ನಾಗಿ ಬೆಳೆಸ್ಬೇಕು ನಾನು ಈ ರೌಡಿಯನ್ನು ರೌಡಿಸಮ್ಮಿಂದ ಹೊರಗಿಟ್ಟು ಅವನನ್ನು ಬೇರೆ ರೀತಿ ಬೆಳೆಸ್ಬೇಕು ಅಂತ ಬೆಳೆಸಿದ್ರೆ ಕೊನೆಗೆ ಅವನೂ ಫೇಕ್ ಆದ, ಅವನೂ ರೌಡಿ ಆದ. ವಿಕ್ರಮ್ನ ನಾನು ಏನು ಇವನು ದೊಡ್ಡ ರೌಡಿ ಅಂತೇಳಿ ನಾನು ಅಂದ್ಕೊಂಡಿದ್ದೋ, ನೋಡಿದ್ರೆ ಇವನು ನನ್ನ ಮಗನ, ಇವನೂ ರೌಡಿ ಆಗಿದ್ದಾನ, ಏನು ಇದು ನನ್ನ ಹಣೆ ಬರ ಅಂತ ತುಂಬ ಅಂದರೆ ತುಂಬ ಒಂಥರ ಭೂಮಿಗೆ ಕುಸ್ದಂಗೆ ಆಗ್ಬಿಡುತ್ತೆ ಶಕುಂತಲೆಗೆ. ನನ್ನ ಮಕ್ಕಳು ಎಲ್ಲರೂ ಹಿಂಗೆ ಆಗೋಗ್ಬಿಟ್ರಲ್ಲ, ಈ ದಾಮೋದರನಿಂದ ನಾನು ಹೊರಗೆ ಬಂದಿದ್ದೆ, ಈ ರೌಡಿಸಮ್ಮು ಈ ಭೂಗತ ಲೋಕದಿಂದ ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ಬೇಕು ಅಂತೇಳ್ಬಿಟ್ಟು. ಆದರೆ ನೋಡಿದ್ರೆ ಅವನೂ ಕೂಡ ದೊಡ್ಡ ರೌಡಿ ಆಗಿದ್ದಾನೆ. ಏನಪ್ಪ ಮಾಡೋದು, ವೇದನ ಜೀವನ ಕೊನೆಗೂ ಹಾಳಾಯ್ತಲ್ಲ, ಇವಳು ಗೊತ್ತಿದ್ದು ಮದುವೆ ಆದ್ಲ, ಗೊತ್ತಿಲ್ಲದೆ ಮದುವೆ ಆದ್ಲ ಇವನನ್ನು ಅಂತೇಳ್ಬಿಟ್ಟು ಸಖತ್ತು ಬೇಜಾರಾಗ್ತಾಳೆ. ಇದಿಷ್ಟು ಮುಂದಿನ ಸಂಚಿಕೆ ಪ್ರೋಮೋ ಅಷ್ಟೇ. ನೆಕ್ಸ್ಟು ಸಂಚಿಕೆನ ಇಷ್ಟರಲ್ಲೇ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಲೈಕ್ ಮತ್ತು ಶೇರು. ಈ ಸೀರಿಯಲ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much and bye bye ಎಲ್ರಿಗೂ.